ಅಪ್ಪಟ ಭಾರತೀಯನಿಗೆ ಈ ತ್ರಿಮೂರ್ತಿಗಳನ್ನು ನೆನಪಿಸಿಕೊಳ್ಳದೆ ಇರಲಾಗದು. ಬಿಸಿ ನೆತ್ತರಿನ ತುಂಬು ಯೌವನದ Bhagat Singh, Shivarama Hari Rajguru, Sukhdev Thapar ತಾಯಿ ಭಾರತೀಯ ಬಂಧನ ಮುಕ್ತಿಗಾಗಿ ಜೀವ ಜೀವನವನ್ನೇ ಅರ್ಪಿಸಿದಾಗ ಅವರಿಗೆ ಕೇವಲ ಇಪ್ಪತ್ನಾಲ್ಕರ ಪ್ರಾಯ. ಬೇರೆ ಬೇರೆ ಪ್ರಾಂತಗಳ ಈ ಮೂವರು ದೇಶ ಸ್ವಾತಂತ್ರ್ಯದ ಸಮಾನ ಗುರಿ ಆಶಯಗಳ ಕಾರಣಕ್ಕೆ ಆಜೀವ ಸ್ನೇಹಿತರಾಗುತ್ತಾರೆ. ಹೊರಗಿನ ಸಮಾಜ ಅರಿಯುವ ವಯಸ್ಸಿನಲ್ಲೇ ಬಾಂಬ್ ತಯಾರಿಕೆಯಂತಹ ಮಹಾನ್ ಕ್ರಾಂತಿಕಾರ್ಯಕ್ಕೆ ಕೈ ಹಾಕಿದವರಿವರು. ಆಗಿನ ಸ್ವಾತಂತ್ರ್ಯ ಹೋರಾಟದಲ್ಲೂ ಅನೇಕ ವೈಚಾರಿಕ ಗುಂಪುಗಳಿದ್ದವು. ಬ್ರಿಟಿಷರ ಓಲೈಕೆ, ಶಾಂತಿ ಚಳುವಳಿ, ಸತ್ಯಾಗ್ರಹಗಳ ಮಾರ್ಗವನ್ನು ಕಾಂಗ್ರೆಸ್ ಹಿಡಿದಿದ್ದರೆ ಇದನ್ನು ಒಪ್ಪದ ಅನೇಕ ಉತ್ಸಾಹಿ ಯುವಕರು ಕ್ರಾಂತಿಯ ಮಾರ್ಗ ಅನುಸರಿಸಿದರು. ಕ್ರಾಂತಿ ಮೂಲಕ ಸ್ವರಾಜ್ಯ ಪಡೆಯುವ ಹಾದಿ ಅಷ್ಟೇನು ಸುಲಭದ್ದಾಗಿರಲಿಲ್ಲ. ರಿವಾಲ್ವರ್ ಪಡೆಯುವುದರಿಂದ ಹಿಡಿದು ಅದರ ತರಬೇತಿ ನೀಡುವ ತನಕ, ಬಾಂಬ್ ತಯಾರಿಕೆ ಕಲಿಯುವುದರಿಂದ ಅದನ್ನು ಬಳಸುವುದರ ತನಕ, ಶಸ್ತ್ರಗಳನ್ನು ಒಂದೆಡೆಯಿಂದ ಇನ್ನೊಂದೆಡೆ ಸಾಗಿಸುವುದರ ತನಕ ಎಲ್ಲೇ ಒಂದು ಸಣ್ಣ ಲೋಪವಾದರೂ ಮರಣದಂಡನೆ ಕಟ್ಟಿಟ್ಟ ಬುತ್ತಿಯಾಗಿತ್ತು. ಇಂಥ ಸಂದಿಗ್ಧತೆಯಲ್ಲಿ ಕ್ರಾಂತಿ ಮಾರ್ಗದ ಮೂಲಕ ತಮ್ಮ ವಿಚಾರಗಳನ್ನು ದೇಶವ್ಯಾಪಿ ಬಿತ್ತರಿಸುವಲ್ಲಿ ಯಶಕಂಡವರೇ ಭಗತ್ ಸಿಂಗ್, ರಾಜಗುರು, ಸುಖದೇವ. ಮೂವರು ಆಕಸ್ಮಿಕವಾಗಿ ಈ ಮುನ್ನೆಲೆಗೆ ಬಂದವರಲ್ಲ. ಬಾಲ್ಯದಿಂದಲೇ ಬ್ರಿಟಿಷರ ದಬ್ಬಾಳಿಕೆ ನೋಡಿ ಬೆಳೆದವರು. ಕ್ರಾಂತಿಯ ಚಿಗುರು ಆಗಲೇ ಒಡೆದಿತ್ತು. ಹತ್ತು ಹಲವು ಹೋರಾಟ ಪ್ರತಿಭಟನೆಗಳಲ್ಲಿ ಭಾಗಿಯಾಗಿ ಮುಂದೆ ತಮ್ಮದೇ ಹಿಂದೂಸ್ತಾನ ಸೋಷಿಯಲಿಸ್ಟ್ ರಿಪಬ್ಲಿಕ್ ಅಸೋಸಿಯೇಷನ್ ಮೂಲಕ ಸಂಘಟಿತ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮದೇ ಛಾಪು ಮೂಡಿಸಿದರು. ಸದನದಲ್ಲಿ ಬಾಂಬ್ ಬ್ಲಾಸ್ಟ್ ಘಟನೆಯ ನಂತರ ಭಗತ್ ಸಿಂಗ್ ಬ್ರಿಟಿಷರ ನಿದ್ದೆಗೆಡಿಸುವಲ್ಲಿ ಸಫಲನಾದ. ಸಣ್ಣ ವಯಸ್ಸಿನ ಈ ಹುಡುಗರಿಗೆ ದೇಶವ್ಯಾಪಿಯೂ ಅಷ್ಟೇ ಜನಬೆಂಬಲ ದೊರಕಿತ್ತು. ಅದು ಲಾಹೋರಿನ ಜೈಲು. ಭಗತ್ ಸಿಂಗ್, ರಾಜಗುರು, ಸುಖದೇವ ಅವರನ್ನು ಬಿಡುಗಡೆಗೊಳಿಸಲು ದೇಶಾದ್ಯಂತ ಜನರ ಆಗ್ರಹವಿತ್ತು. ಬ್ರಿಟಿಷರ ಕ್ಷಮೆಯಾಚಿಸಿದರೆ ಮರಣದಂಡನೆಯಿಂದ ತಪ್ಪಿಸಿಕೊಳ್ಳಬಹುದಿತ್ತು. ಆ ಕ್ರಾಂತಿಕಾರಿ ಹುಡುಗರು ಅದನ್ನು ಒಪ್ಪಿಯಾರೆ? ಬ್ರಿಟಿಷರ ಮುಂದೆ ತಲೆಬಾಗಲು ಸುತಾರಾಮ್ ಒಪ್ಪಲಿಲ್ಲ. ಸಾವಿರದ ಒಂಬೈನೂರ ಮೂವತ್ತು ಅಕ್ಟೋಬರ್ ಏಳರ ನ್ಯಾಯಾಲಯ ತೀರ್ಪಿನ ಅನುಸಾರ ಮೂವರಿಗೂ ಮರಣದಂಡನೆ ನಿಗದಿಯಾಗಿ ಅವರನ್ನು ಸಾವಿರದ ಒಂಬೈನೂರ ಮೂವತ್ತೊಂದರ ಮಾರ್ಚ್ ಇಪ್ಪತ್ನಾಲ್ಕರಂದು ಗಲ್ಲಿಗೇರಿಸಬೇಕಿತ್ತು. ಆದರೆ ದೇಶವ್ಯಾಪಿ ಹೆಚ್ಚಿದ ಜನಾಕ್ರೋಶಕ್ಕೆ ಹೆದರಿದ ಬ್ರಿಟಿಷರು ಮಾರ್ಚ್ ಇಪ್ಪತ್ಮೂರರ ಸಂಜೆಯೇ ಗಲ್ಲು ಶಿಕ್ಷೆ ಜಾರಿಗೊಳಿಸಿಬಿಟ್ರು. ತಮ್ಮನ್ನು ನೇಣಿಗೇರಿಸ ಬಂದವರಿಗೆ ಮುಟ್ಟಲು ಅವಕಾಶ ಕೊಡದೆ ತಾವೇ ಮರದ ಸ್ಟೂಲನ್ನು ಏರಿ ಬಾಯಿ ತುಂಬ ಇನ್ಕ್ವಿಲಾಬ್ ಜಿಂದಾಬಾದ್ ಘೋಷಣೆ ಗರ್ಜಿಸುತ್ತಾ ನೇಣಿನ ಕುಣಿಕೆಯನ್ನು ವಿಜಯದ ಹಾರವೆಂಬಂತೆ ಧರಿಸಿದರು. ಈ ದೃಶ್ಯ ನೋಡಿದ ಯಾರಿಗಾದರೂ ಕಣ್ಣು ತೇವವಾಗದೇ ಇರಲಾಗದು. ಅವರ ತ್ಯಾಗ ಬಲಿದಾನ ಇತಿಹಾಸದಲ್ಲಿ ಅಳಿಸಲಾಗದ ಅಧ್ಯಾಯವಾಗಿ ಉಳಿಯಿತು.
ಐಡಿಯಾಲಜಿಗೆ ಸೀಮಿತನಲ್ಲ Bhagat Singh. ಭಗತ್ ಸಿಂಗ್ನ ಕ್ರಾಂತಿ, ಸಾಧನೆ, ಬಲಿದಾನ ಒಂದೆಡೆಯಾದರೆ ಅವನ ಹೆಸರಿನಲ್ಲಿ ರಾಜಕೀಯ ಮಾಡುವುದು ಅಸಂಬದ್ಧ. ಎಡಪಂಥೀಯ ವಿಚಾರವಾದಿಗಳು ಭಗತ್ ಸಿಂಗ್ ನಮ್ಮವನು ಎಂದು ಅನೇಕ ಕಡೆ ಕೊಂಡಾಡಿ ಅವನ ಮೂಲ ವಿಚಾರವನ್ನೇ ಮರೆಮಾಚಿದ್ದಾರೆ. ಆದರೆ ನೈಜವಾಗಿ ಭಗತ್ ಸಿಂಗ್ ಎಲ್ಲ ಐಡಿಯಾಲಜಿಗಳನ್ನು ಮೀರಿದ ವ್ಯಕ್ತಿತ್ವ. ಬಾಲ್ಯದಲ್ಲೇ ಆರ್ಯ ಸಮಾಜದ ಶಾಲೆಯಲ್ಲಿ ಕಲಿತು ಜೊತೆಗೆ ಸಿಖ್ ಗುರುಗಳ ತ್ಯಾಗದ ಕತೆ ಕೇಳಿ ಬೆಳೆದ ಭಗತ್ನಲ್ಲಿ ರಾಷ್ಟ್ರೀಯತೆಯ ಸಿದ್ಧಾಂತಗಳು ಒಡಮೂಡಿದ್ದವು. ಈತನದ್ದು ಅಧ್ಯಯನಶೀಲ ಸ್ವಭಾವ. ಅದೇ ಸಮಯದಲ್ಲಿ ಕ್ರಾಂತಿಕಾರಿ ನಾಯಕ ಲೆನಿನ್ನ ಹೆಸರು ವಿಶ್ವವ್ಯಾಪಿ ಹೆಸರಾಗಿತ್ತು. ಅವನ ಕ್ರಾಂತಿ ಚಟುವಟಿಕೆಗಳು ಹಾಗೂ ಸಮಾಜವಾದದ ಹಲವು ವಿಚಾರಗಳು ಭಗತ್ ಸಿಂಗ್ಗೂ ಒಪ್ಪಿಗೆಯಾಗಿತ್ತು. ಆದರೆ ಲೆನಿನ್ನ ಕಮ್ಯುನಿಸಂ ಸಿದ್ಧಾಂತ ರಷ್ಯಾ ಹೊರತು ಉಳಿದ ದೇಶಗಳಲ್ಲಿ ನಿರೀಕ್ಷಿತ ಒಮ್ಮತ ಸಿಗಲಿಲ್ಲ. ಆದ್ದರಿಂದ ಸಾಕಷ್ಟು ರಕ್ತಪಾತವೂ ನಡೆಯಿತು. ದುರಾದೃಷ್ಟವಶಾತ್ ಇವನ್ನೆಲ್ಲ ನೋಡಿ ಅವಲೋಕಿಸಲು ಭಗತ್ ಸಿಂಗ್ ಇರಲಿಲ್ಲ. ಒಂದು ವೇಳೆ ಭಗತ್ ಸಿಂಗ್ ಇನ್ನಷ್ಟು ಕಾಲ ಜೀವಿಸಿದ್ದರೆ ಖಂಡಿತವಾಗಿಯೂ ಕಮ್ಯುನಿಸಂ ವಿಚಾರವನ್ನು ವಿರೋಧಿಸುತ್ತಿದ್ದ. ಕಮ್ಯುನಿಸಂ ಸಿದ್ಧಾಂತದ ಒಂದು ಸಣ್ಣ ಭಾಗ ಅನುಸರಿಸಿದ ಮಾತ್ರಕ್ಕೆ ಭಗತ್ ಸಿಂಗ್ ಒಬ್ಬ ಕಮ್ಯುನಿಸ್ಟ್ ಎಂದು ಹೇಳುವುದು ಅಸಮಂಜಸ. ಯಾವುದೇ ರಾಜಕೀಯ ಪಕ್ಷವಾಗಲಿ, ಗುಂಪು ಪಂಗಡವಾಗಲಿ ಭಗತ್ ಸಿಂಗ್ನನ್ನು ವೈಚಾರಿಕ ದೃಷ್ಟಿಯಿಂದ ನೋಡುವ ಬದಲು ಆತನ ಹೋರಾಟದಿಂದ ಪ್ರೇರಣೆ ಪಡೆಯಬೇಕು. ಮುಂದಿನ ಪೀಳಿಗೆಗೂ ಆತನ ತ್ಯಾಗ ಬಲಿದಾನದ ರೋಚಕತೆ ಹೇಳಬೇಕು. ಹಾಗಾಗಿ ಭಗತ್ ಸಿಂಗ್ ಎಲ್ಲ ವೈಚಾರಿಕತೆಗಳನ್ನು ಮೀರಿದ ವ್ಯಕ್ತಿತ್ವ, ನಮ್ಮ ನಡುವಿನ ಸ್ಫೂರ್ತಿಯ ಚಿಲುಮೆ.